ಎಷ್ಟು ಸಾಧನೆ ಮಾಡಿದರೂ ಕೂಡ ಆ ಪರಬ್ರಹ್ಮ ತತ್ವವನ್ನು ತಿಳಿದುಕೊಳ್ಳುವುದರಲ್ಲಿ ಕೆಲವು ಸಂದೇಹಗಳು ಎಲ್ಲರಿಗೂ ಇರುತ್ತೆ. ಅದೇ ವಿಧವಾಗಿ ಈ ಆರು ಜನ ಸಾಧಕರಿಗೆ ಅವರಿಗೆ ಕೆಲವು ಸೂಕ್ಷ್ಮವಾಗಿರುವ ಫಂಡಮೆಂಟಲ್ ಕ್ವೆಶ್ಚನ್ಸ್ ಅವರಿಗೆ ಕೆಲವು ಇತ್ತು. ಆ ಪ್ರಶ್ನೆಗಳಿಗೆ ಅವರಿಗೆ ಸಮಾಧಾನ ಬೇಕಿತ್ತು. ಅವರು ಚರ್ಚೆ ಮಾಡಿಕೊಂಡ್ರು. ಆ ಆರು ಜನ ಶಿಷ್ಯರು ಯಾರು ಅಂದ್ರೆ, ಆರು ಜನ ಸಾಧಕರು ಯಾರು ಅಂದ್ರೆ, ಒಬ್ಬರು, ನಾನು ಮೊದಲ ಮೊದಲ್ ಮೊದಲನೇ ಹೆಸರು ಹೇಳ್ತೀನಿ, ಕಬಂಧಿ ಎನ್ನುವರು ಮೊದಲನೆಯವರು,
ಭಾರ್ಗವ, ಕೌಶಲ್ಯ,
ಭಾರ್ಗವ, ಕೌಸಲ್ಯ, ಗಾರ್ಗ್ಯ, ಸತ್ಯಕಾಮ,
ಗಾರ್ಗ್ಯ, ಸತ್ಯಕಾಮ, ಸು ಸುಕೇಶ.
ಸುಕೇಶ್. ಕರೆಕ್ಟ್. ಆರು ಜನ ಆರು ಜನ ಅವರು ಸಾಧಕರು. ಅವರು ಚರ್ಚೆ ಮಾಡಿಕೊಂಡಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕ್ವಶನ್, ಒಂದೊಂದು ಸಂದೇಹ ಇದೆ. ಆ ಸಂದೇಹವನ್ನು ಅಂದ್ರೆ ಈಗ ನೋಡಿ, ಕಬಂಧಿ ಇದ್ದಾನೆ, ಕಬಂಧಿಗೆ ಇರುವ ಸಂದೇಹವನ್ನು ಇನ್ನೂ ಐದು ಜನ ಸಾಧಕರಿಗೆ ಹೇಳಿದ್ದಾನೆ. ನಂತರ ಭಾರ್ಗವ ತನ್ನ ಸಂದೇಹವನ್ನು ಇನ್ನೂ ಮಿಕ್ಕಿದ ಐದು ಜನರಿಗೆ ಹೇಳಿದ್ದಾನೆ. ಅವರು ಎಷ್ಟು ಚರ್ಚೆ ಮಾಡಿಕೊಂಡ್ರೂ ಕೂಡ ಅದಕ್ಕೆ ಅವರಿಗೆ ಸೊಲ್ಯೂಷನ್ ಸಿಕ್ಕಲಿಲ್ಲ ಸಿಕ್ಕಲಿಲ್ಲ. ಒಂಥರ ಗೊಂದಲ, ಒಂಥರ ಕನ್ಫ್ಯೂಷನ್ ಅವರಿಗೆ. ಆದ್ದರಿಂದ ಹೇಗಾದರೂ ಕೂಡ ನಮ್ಮ ಸಮಸ್ಯಾ ಪರಿಷ್ಕಾರ, ನಮ್ಮ ಸಂದೇಹಗಳ ಒಂದು ನಿವೃತ್ತಿ ಆಗಬೇಕು ಎನ್ನುವ ಒಂದು ದೃಷ್ಟಿಯಿಂದ ಅವರು ಆ ಒಂದು ಕಾಲದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವ ಒಂದು ಗುರುಕುಲ ಇತ್ತು. ಆ ಗುರುಕುಲದಲ್ಲಿ ಕುಲಪತಿಯಾಗಿ ಪಿಪ್ಪಲಾದ ಮಹರ್ಷಿ ಇದ್ದರು. ಪಿಪ್ಪಲಾದ ಮಹರ್ಷಿ ಎಂಥ ಶ್ರೇಷ್ಠವಾದ ಮಹರ್ಷಿ ಅಂದರೆ, ಅವರು ವೇದ ವೇದಾಂತ ಕೋವಿದರಾಗಿದ್ದರು. ಅಷ್ಟೇ ಅಲ್ಲ, ಸುಮಾರು ಒಂದು ಸಾವಿರ ಜನ ಶಿಷ್ಯರಿಗೆ ಅವರು ಪಾಠವನ್ನು ಹೇಳಿಕೊಡ್ತಾ ಇದ್ರು. ಆನಂತರ ಅವರ ಒಂದು ಆಹಾರ ಪಿಪ್ಪಲ ವೃಕ್ಷದ ಹಣ್ಣುಗಳು ಮಾತ್ರ. ಅಂದ್ರೆ ಆಲದ ಮರ ಅಂತಾರಲ್ವ, ಈ ಆಲದ ಮರದ ಹಣ್ಣುಗಳಿರುತ್ತಲ್ವ, ಅದನ್ನು ಮಾತ್ರ ಸ್ವೀಕಾರ ಮಾಡಿ ತಮ್ಮ ಒಂದು ಜೀವನವನ್ನು ಅತ್ಯಂತ ನಿರಾಡಂಬರತೆಯಿಂದ, ನಿರಹಂಕಾರದಿಂದ ಸಾಗಿಸುವ ಒಬ್ಬ ಶ್ರೇಷ್ಠವಾದ ಮಹರ್ಷಿ ಪಿಪ್ಪಲಾದ ಮಹರ್ಷಿ.